ಕಲಾಸಿ
ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ತಸ್ಮಿಯಾ ಬೇಗಂ. ಸೊ ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಜಮಾನ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಪ್ರತಿಯೊಬ್ಬರು ಕೂಡ ಯೂಸ್ ಮಾಡ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರುವರೆಗೂ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡ್ತಾರೆ. ಆ್ಯಂಡ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಪಾಸಿಟಿವ್ ಕೂಡ ಆಗುತ್ತೆ, ನೆಗೆಟಿವ್ ಕೂಡ ಇದ್ದೇ ಇರುತ್ತೆ. ಸೊ ಯಾವುದೇ ಒಂದು ನ್ಯೂಸ್ ಇರ್ಬೋದು, ಯಾವುದೇ ಒಂದು ಸ್ಥಳದಲ್ಲಿ ಆದಂತಹ ಒಂದು ಘಟನೆಗಳು ಆದಷ್ಟು ಬೇಗ ಜನರಿಗೆ ತಲುಪಿಸುವಂತಹ ಒಂದು ಕೆಲಸವನ್ನ ಸೋಷಿಯಲ್ ಮೀಡಿಯಾ ಮಾಡುತ್ತೆ. ಇನ್ನು ಸಿನಿಮಾಗಳ ವಿಚಾರಕ್ಕೆ ಬರೋದಾದ್ರೆ ಪ್ರಮೋಷನ್ಗಳು, ಈಗಂತೂ ಚಿತ್ರತಂಡದವರಿಗೆ ಪ್ರಮೋಷನ್ಸ್ಗಳು ಆದಷ್ಟು ಈಸಿಯಲ್ಲಿ ಆಗುತ್ತೆ. ಸೊ ಥ್ರೂ ಸೋಷಿಯಲ್ ಮೀಡಿಯಾ ಮೂಲಕ. ಸೊ ಮೊದಲೆಲ್ಲ ಸಿಕ್ಕಾಪಟ್ಟೆ ಕಷ್ಟದ ಕೆಲಸ ಈ ಪ್ರಮೋಟ್ ಮಾಡುವಂಥದ್ದು, ಸಿಕ್ಕಾಪಟ್ಟೆ ಕಷ್ಟದ ಕೆಲಸ ಅಂತಾನೆ ಹೇಳ್ಬೋದು. ಆದ್ರೆ ಈ ಸೋಷಿಯಲ್ ಮೀಡಿಯಾ ಬಂದ ನಂತರ ಆದಷ್ಟು ಈಸಿಯಾಗಿ ಪ್ರಮೋಷನ್ಗಳು ಕೂಡ ನಡೆಯುತ್ತೆ. ಇನ್ನು ಸ್ಟಾರ್ ವಾರ್, ಸ್ಟಾರ್ ನಟರ ಅಭಿಮಾನಿಗಳ ನಡುವೆ ಆಗುವಂತಹ ಒಂದು ಸ್ಟಾರ್ ವಾರ್ ಏನಿದೆ, ಸೊ ಸೋಷಿಯಲ್ ಮೀಡಿಯಾ ಇಲ್ಲದೆ ಇರುವಂತಹ ಟೈಮ್ನಲ್ಲೂ ಕೂಡ ಈ ಸ್ಟಾರ್ ವಾರ್ಗಳು ನಡೀತಾನೆ ಇತ್ತು. ಆದ್ರೆ ಈಗ ಸೋಷಿಯಲ್ ಮೀಡಿಯಾ ಬಂದ ನಂತರ ಅಂತೂ ಇದರ ಒಂದು ಸಂಖ್ಯೆ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪರಸ್ಪರ ಸ್ಟಾರ್ ನಟರ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೆಸರೆರಚಾಟ ನಡೆಸ್ತಾನೆ ಇರ್ತಾರೆ. ಜೊತೆಗೆ ಪೋಸ್ಟ್ಗಳನ್ನ ಹಾಕೋದಿರ್ಬೋದು, ಟ್ವೀಟ್ ವಾರ್ಗಳನ್ನ ಮಾಡೋದಿರ್ಬೋದು, ಸೊ ಇದೆಲ್ಲ ನಡೀತಾನೆ ಇರುತ್ತೆ. ಏನಕ್ಕೆ ನಾನು ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಇತ್ತೀಚೆಗೆ ಟ್ವಿಟ್ಟರ್ನಲ್ಲಿ ಸ್ಟಾರ್ ವಾರ್ ನಡೀತಾ ಇದೆ. ಸೊ ಸಮ್ಟೈಮ್ಸ್ ಈ ಹಿಂದೆ ನಮ್ಮ ಒಂದು ಚಿತ್ರತಂಡದ ಒಳಗಡೆನೆ ಈ ಸ್ಟಾರ್ ವಾರ್ಗಳು ನಡೀತಾ ಇತ್ತು. ಆದ್ರೆ ಈಗ ಅದು ಎಷ್ಟರ ಮಟ್ಟಿಗೆ ತಿರುಚಿದೆ ಅಂದ್ರೆ, ನಮ್ಮ ಒಂದು ಆ ಏನು ಚಲನಚಿತ್ರರಂಗ ಇರ್ಬೋದು, ಜೊತೆಗೆ ಬೇರೆ ಇಂಡಸ್ಟ್ರಿಯ ನಡುವೆ ಒಂದು ಸ್ಟಾರ್ ವಾರ್ಗಳು ನಡೀತಾ ಇದೆ ಅಂತ ಹೇಳ್ಬೋದು. ಹೌದು, ಯಾಕೆ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ಅಂದ್ರೆ ಒಂದಷ್ಟು ದಿನಗಳಿಂದ ನಟ ದರ್ಶನ್ ಅವರ ಅಭಿಮಾನಿಗಳಿಗೂ ಹಾಗೆ ತೆಲುಗು ಚಿತ್ರರಂಗದ ಅಭಿಮಾನಿಗಳ ನಡುವೆ ಪರಸ್ಪರ ಕೆಸರೆರಚಾಟ ನಡೀತಾ ಇದೆ. ಈ ಇಬ್ಬರ ನಡುವೆ ಯಾವ ರೀತಿಯಾದಂತಹ ವಾರ್ ಆಗ್ತಾ ಇದೆ, ಈ ವಾರ್ ಎಲ್ಲಿಂದ ಶುರುವಾಯ್ತು, ಯಾಕೆ ಶುರುವಾಯ್ತು, ಇವಾಗ ಕರೆಂಟ್ ಏನಾಗ್ತಾ ಇದೆ ಅನ್ನುವಂತಹ ಒಂದು ಕಂಪ್ಲೀಟ್ ಡೀಟೇಲ್ಸ್ ನ ನಾನು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಹೌದು, ಈ ವಾರ್ ಎಲ್ಲಿಂದ ಶುರುವಾಯ್ತು ಅಂತ ಹೇಳೋದಾದ್ರೆ, ರೀಸೆಂಟ್ಲಿ ನಮ್ಮ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅವರ ಪತ್ನಿ ಜೊತೆ, ಅವರ ಆಪ್ತರ ಜೊತೆ ಏನೋ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು. ಹೋಗಿ ದೇವಿಯ ದರ್ಶನವನ್ನ ಪಡೆದಿದ್ರು. ನಿಮ್ಗೆಲ್ಲ ಗೊತ್ತಿದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ಇದ್ದಾರೆ, ಎಷ್ಟು ದೊಡ್ಡ ಮಟ್ಟದಲ್ಲಿ ಫ್ಯಾನ್ಸ್ ಬೇಸ್ ಇದೆ ಅನ್ನುವಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಹಾಗಾಗಿ ಇವ್ರು ಯಾವಾಗ ಮೈಸೂರಿಗೆ ಹೋಗ್ತಾರೆ, ಅಲ್ಲಿ ದೇವಿಯ ದರ್ಶನವನ್ನ ಪಡಿತಾರೆ. ಈ ಇದೆಲ್ಲ ಒಂದು ವಿಡಿಯೋಗಳನ್ನ ಸಣ್ಣ ಸಣ್ಣ ತುಣುಕುಗಳನ್ನಾಗಿ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫ್ಯಾನ್ಸ್ ಪೋಸ್ಟ್ ಮಾಡ್ತಾರೆ. ಸೊ ದರ್ಶನ್ ಹಾಗೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಆ ಒಂದು ಪೋಸ್ಟ್ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ, ಒನ್ ಪ್ಲಸ್ ಮಿಲಿಯನ್ ವ್ಯೂಸ್ ಅನ್ನ ಪಡೆಯುತ್ತೆ. ಸೊ ಈ ವಿಡಿಯೋ ಯಾವಾಗ ವೈರಲ್ ಆಗ್ತಾ ಹೋಗುತ್ತೋ ಆ ಕಡೆಯಿಂದ ತೆಲುಗು ಇಂಡಸ್ಟ್ರಿಯ ಅಭಿಮಾನಿಗಳಿಗೆ ಏನಾಗುತ್ತೋ ಗೊತ್ತಿಲ್ಲ, ಈ ಒಂದು ವಿಡಿಯೋಗೆ ಕಾಮೆಂಟ್ಗಳನ್ನ ಹಾಕಕ್ಕೆ ಶುರು ಮಾಡ್ತಾರೆ. ಜೊತೆಗೆ ದರ್ಶನ್ ಅವರ ಸಿನಿಮಾದ ಕೆಲವೊಂದು ವಿಡಿಯೋ ಕ್ಲಿಪ್ಸ್ ಅನ್ನ ಯೂಸ್ ಮಾಡಿಕೊಂಡು ಅದನ್ನ ಕೆಟ್ಟ ಕೆಟ್ಟದಾಗಿ ಟ್ರೋಲ್ಗಳನ್ನ ಮಾಡೋಕೆ ಶುರು ಮಾಡ್ತಾರೆ. ಈ ಟ್ರೋಲ್ಗಳಿಗೆ K F I criminal Darshan ಅನ್ನುವಂತಹ ಹ್ಯಾಶ್ ಟ್ಯಾಗ್ ನ ಕ್ರಿಯೇಟ್ ಮಾಡ್ತಾರೆ. ಈ ಹ್ಯಾಶ್ ಟ್ಯಾಗ್ ನ ಫೈವ್ ತೌಸಂಡ್ ಪ್ಲಸ್ ಬಾರಿ ಯೂಸ್ ಮಾಡ್ಕೊಳ್ತಾರೆ. ಸೊ ಯಾವಾಗ ಟ್ವಿಟ್ಟರ್ನಲ್ಲಿ ಈ ಒಂದು ಪೋಸ್ಟ್, ಈ ಒಂದು ಹ್ಯಾಶ್ ಟ್ಯಾಗ್ ವೈರಲ್ ಆಗ್ತಾ ಹೋಗ್ತೋ, ಸೊ ಖಂಡಿತವಾಗ್ಲೂ ದರ್ಶನ್ ಅವರ ಅಭಿಮಾನಿಗಳಿಗೆ ನೋವಾಗುತ್ತೆ. ಫುಲ್ ಎಲ್ಲ ಅಭಿಮಾನಿಗಳು ಕೂಡ ಕೆರಳಿ ಕೆಂಡದಂತಾಗಿರ್ತಾರೆ. ಅವ್ರು ಸುಮ್ನೆ ಬಿಡ್ತಾರ? ಖಂಡಿತವಾಗ್ಲೂ ಸುಮ್ನೆ ಬಿಡೋದಿಲ್ಲ. ಈ ಕಡೆಯಿಂದ ದರ್ಶನ್ ಅಭಿಮಾನಿಗಳು ಏನ್ ಮಾಡ್ತಾರೆ ಅಂದ್ರೆ, ದರ್ಶನ್ ಅವರ ಒಂದು ಪೋಸ್ಟ್ ಅನ್ನ ಎಡಿಟ್ ಮಾಡಿಬಿಟ್ಟು Tollywood under D boss foot ಅನ್ನುವಂತಹ ಒಂದು ಹ್ಯಾಶ್ ಟ್ಯಾಗ್ ನ ಕ್ರಿಯೇಟ್ ಮಾಡ್ತಾರೆ. ಈ ಒಂದು ಹ್ಯಾಶ್ ಟ್ಯಾಗ್ ಎಷ್ಟರ ಮಟ್ಟಿಗೆ ವೈರಲ್ ಆಗುತ್ತೆ ಅಂದ್ರೆ ಒನ್ ಲ್ಯಾಕ್ ಪ್ಲಸ್ ಟೈಮ್ಸ್ ಇದನ್ನ ಯೂಸ್ ಮಾಡ್ಕೋತಾರೆ. ಸೊ ಯಾವಾಗ ಇಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಮಾಡಿರುವಂತಹ ಪೋಸ್ಟ್ಗಳು, ಹ್ಯಾಶ್ ಟ್ಯಾಗ್ಗಳು ವೈರಲ್ ಆಗ್ತಾ ಹೋಗುತ್ತೋ, ಆ ಕಡೆಯಿಂದ ತೆಲುಗು ಇಂಡಸ್ಟ್ರಿಯ ಅಭಿಮಾನಿಗಳು ಕೂಡ ಪೋಸ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವ್ರು ಹಾಕಿದಂತ ಇವ್ರು ಹಾಕ್ತಾರೆ, ಇವ್ರು ಹಾಕಿದಂತ ಅವ್ರು ಹಾಕ್ತಾರೆ. ಈ ಈ ರೀತಿಯಾದಂತ ಒಂದು ಟ್ವೀಟ್ ವಾರ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ನಡೀತಾ ಹೋಗುತ್ತೆ. ಸೊ ಅಲ್ಲಿ ಯಾವುದೇ ಪರ್ಟಿಕ್ಯುಲರ್ ಇದೇ ಒಂದು ಸ್ಟಾರ್ ನಟನ ಫ್ಯಾನ್ಸ್ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿ ತೆಲುಗು ಇಂಡಸ್ಟ್ರಿ ಯಾರೆಲ್ಲ ಸ್ಟಾರ್ ನಟರು ಇದ್ದಾರೆ, ಪವನ್ ಕಲ್ಯಾಣ್ ಇರ್ಬೋದು ಅಥವಾ ಅಲ್ಲು ಅರ್ಜುನ್ ಇರ್ಬೋದು, ಇನ್ನು ಅನೇಕ ನಟರು ಯಾರೆಲ್ಲ ಇದ್ದಾರೆ ನೋಡಿ. ಸೊ ಅವರ ಅಭಿಮಾನಿಗಳೆಲ್ಲ ಒಗ್ಗಟ್ಟಾಗಿ ಸೇರಿ ಮಾಡಿರುವಂತಹ ಕೆಲಸ ಇದು. ಈ ಕಡೆಯಿಂದ ದರ್ಶನ್ ಅಭಿಮಾನಿಗಳು ಕೂಡ ಅಷ್ಟೇ ಪೋಸ್ಟ್ ಮಾಡ್ಬೇಕಾದ್ರೆ, ಸೊ ನಾವು ಯಾರ ತಂಟೆಗೂ ಹೋಗೋದಿಲ್ಲ, ಸೊ ನಮ್ ತಂಟೆಗೆ ಬಂದ್ರು ನಾವು ಬಿಡೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಸರಿಯಾದ ಉತ್ತರವನ್ನ ಕೊಟ್ಟಿರ್ತಾರೆ. ಸೊ ಎಲ್ಲಿಗೆ ಇದು ಇಷ್ಟರ ಮಟ್ಟಿಗೆ ವೈರಲ್ ಆಗ್ತಾ ಹೋಗುತ್ತೋ, ಸೊ ಅಲ್ಲಿಗೆ ತೆಲುಗು ಆ ಚಿತ್ರರಂಗದ ಅಭಿಮಾನಿಗಳು ಏನ್ ಮಾಡ್ತಾರೆ, ಕ್ಷಮೆಯನ್ನ ಕೇಳ್ತಾರೆ ಒಂದು ಪೋಸ್ಟ್ ಮಾಡೋದ್ರ ಮೂಲಕ. ಸೊ ದರ್ಶನ್ ಅವರ ಒಂದು ಫ್ಯಾನ್ಸ್ ಕ್ರೇಜ್ ಇಷ್ಟರ ಮಟ್ಟಿಗೆ ಇದೆ ಅಂತ ಗೊತ್ತಿರ್ಲಿಲ್ಲ, ಹಾಗಾಗಿ ಅವ್ರು ಏನ್ ಮಾಡಿದ್ದಾರೆ ನೋಡಿ ಕೆಲಸ, ಅದಕ್ಕೆ ಅವರು ಕ್ಷಮೆಯನ್ನ ಕೇಳ್ತಾರೆ. ಸೊ ಇಲ್ಲಿಗೆ ಈ ವಿಚಾರ ತಣ್ಣಗಾಗ್ತಾ ಹೋಗುತ್ತೆ. ಈ ಕಡೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿಮಾನಿಗಳು ಮಾಡಿರುವಂತಹ ಕೆಲಸಕ್ಕೆ ಕನ್ನಡಿಗರು ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಯಾಕಂದ್ರೆ ದರ್ಶನ್ ಸಾಮಾನ್ಯ ನಟನಲ್ಲ. ಸೊ ಅವರ ಒಂದು ವೃತ್ತಿ ಜೀವನವನ್ನ ಕನ್ನಡಕ್ಕೆ ಅಂತಾನೆ ಮುಡಿಪಾಗಿ ಇಟ್ಟಿರುವಂತಹ ನಟ. ಯಾವುದೇ ಪ್ಯಾನ್ ಇಂಡಿಯಾ ನಮ್ಗೆ ಸಿನಿಮಾ ಬೇಡ, ನಮ್ಮ kannada cinema, ನಮ್ಮ ಕನ್ನಡ ಇಂಡಸ್ಟ್ರಿ ಎತ್ತರಕ್ಕೆ ಬೆಳಿಬೇಕು ಅಂತ ಅವರ ಇಡೀ ಒಂದು ಚಿತ್ರ ಏನಿದೆ ಬರೀ ಕನ್ನಡದಲ್ಲೇ ಮಾಡ್ಬೇಕು ಅಂತ ಹಠ ಹಿಡಿದು ಕೂತಿರುವಂತಹ ನಟ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಇಂಡಸ್ಟ್ರಿ ಕೂಡ ಅಷ್ಟೇ, ನಮ್ಮ ಇಂಡಸ್ಟ್ರಿ ಮೇಲೆ ಅವರಿಗೆ ಅಭಿಮಾನ ಇರುತ್ತೆ, ಅವರ ಇಂಡಸ್ಟ್ರಿ ಮೇಲೆ ನಮ್ ನಮಗೆ ಒಂದು ಅಭಿಮಾನ ಇರುತ್ತೆ ಅಂತಾನೆ ಹೇಳ್ಬೋದು. ಹೀಗೆ ಪ್ರತಿಯೊಂದು ಇಂಡಸ್ಟ್ರಿಯ ಒಂದು ಕೆಲಸವನ್ನ ಕೂಡ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾನೆ ಹೋಗ್ಬೇಕು ಅಂತಾನೆ ಹೇಳ್ತೀನಿ. ಜೊತೆಗೆ ಇನ್ ದರ್ಶನ್ ಅವರ ಚಿತ್ರದ ವಿಚಾರಕ್ಕೆ ಬರೋದಾದ್ರೆ, ಡೆವಿಲ್ ಡಬ್ಬಿಂಗ್ ಮುಗಿದಿದೆ, ಸಾಂಗ್ ಶೂಟಿಂಗ್ ಬಾಕಿ ಇರೋದ್ರಿಂದ ಸೊ ಅದನ್ನ ಮುಗಿಸಿ ಇನ್ನೇನು ದಸರಾ ಹೊತ್ತಿಗೆ ಸಿನಿಮಾ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ದರ್ಶನ್ ಅವರ ಅಭಿಮಾನಿಗಳಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಸೊ ಇಷ್ಟು ಹೇಳಿ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.